Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಬೆಳಗ್ಗೆ ಅಂತ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಅಂದರೆ ಬೆಳಗ್ಗೆ ಎಲ್ಲ, ಟೈಮ್ ಬಂದುಬಿಟ್ಟು ಟೆನ್ ತರ್ಟಿ ಮೇಲಾಗಿದೆ. ಸೊ ಇವಾಗ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪೂಜೆ ಕೂಡ ಮುಗೀತು. ಮುಗಿಸ್ಕೊಂಡು ಸ್ವಲ್ಪ ಹೊರಗಡೆ ಹೋಗೋದಿದೆ. ಹೊರಗಡೆ ಅಂದರೆ ನಮ್ಮ ತಾಯಿಯವ್ರ ಮನೆ ಹತ್ರ ಹೋಗೋದಿದೆ. ಸೊ ಹೋಗಬೇಕು. ಮಳೆ ಕೂಡ ಹೊರಗಡೆ ಮಳೆ ಬರೋ ಹಂಗಿದೆ, ಫುಲ್ಲು ಮೋಡ ಇದೆ. ಸೊ ಪೂಜೆ ಕೂಡ ಎಲ್ಲ ಮುಗ್ದಿದೆ, ನೋಡ್ತಾ ಇರ್ಬೋದು. ಆ್ಯಂಡ್ ಹೇಳಿದ್ನಲ್ಲ, ಮನೆ ಹತ್ರ ಹೋಗಬೇಕು, ನಮ್ಮ ತಾಯಿಯವ್ರ ಮನೆ ಹತ್ರ ಸ್ವಲ್ಪ ಕೆಲಸ ಇದೆ. ಆ್ಯಂಡ್ ನಮ್ಮ ಅಕ್ಕ ಪಾಪು ಇರೋದ್ರಿಂದ ಒಂದಿನ ನೋಡದೇ ಇದ್ದರೆ ನೋಡಬೇಕು ನೋಡಬೇಕು ಅನ್ನಿಸ್ತಾ ಇರುತ್ತೆ ಪಾಪು. ಮಕ್ಕಳಿದ್ರೆ ಹಾಗೆ ಅಲ್ವಾ. ತುಂಬ ಶಾರ್ಪ್ ಇದ್ದಾಳೆ ಪಾಪು. ಎಷ್ಟು ಶಾರ್ಪು ಅಂದರೆ ಅಷ್ಟು ಶಾರ್ಪು. ಇವಾಗಲೇ ಮಾತಾಡೋಕ್ಕೆ ಟ್ರೈ ಮಾಡ್ತಾಳೆ. ಸೊ ನೋಡ್ತಾ ಇದ್ರೇ ಏನೋ ಒಂಥರ ಖುಷಿ ಆಗುತ್ತೆ. ಹಾಗಾಗಿ ಬೇಗನೆ ಕೆಲಸ ಮುಗಿಸ್ಕೊಂಡು ಇವಾಗ ತಿಂಡಿ ತಿಂತಾಯಿದ್ದೀನಿ. ದೋಸೆ ಮಾಡಿದ್ದೆ ಮತ್ತು ಕಾಯಿ ಚಟ್ನಿ ಮಾಡಿದ್ದೆ. ನನ್ನ ಹಸ್ಬೆಂಡ್ ಕೂಡ ತಿಂಡಿ ಮಾಡಿಕೊಂಡು ಅವರು ಡ್ಯೂಟಿಗೆ ಹೊರಟರು. ನಂದು ಇನ್ನೆಲ್ಲ ಪೂಜೆ ಎಲ್ಲ ಕೆಲಸ ಎಲ್ಲ ಮುಗ್ದಿತ್ತಲ್ಲ, ಹಾಗಾಗಿ ತಿಂಡಿ ತಿಂದ್ಕೊಂಡು ಇವಾಗ ಹೊರಡ್ತಾ ಇದ್ದೀನಿ. ಆರಾಮಾಗೆ ನಡ್ಕೊಂಡೇ ಹೋಗ್ಬೋದು, ಹೇಳಿದ್ನೆಲ್ಲ ವಾಕಬಲ್ ಡಿಸ್ಟೆನ್ಸಲ್ಲೇ ಇದೆ ಮನೆ. ಆ್ಯಂಡ್ ಬಿಸಿಲು ಕೂಡ ಏನಿಲ್ಲ. ಇತ್ತೀಚೆಗೆ ಮೋಡ ಜಾಸ್ತಿ ಇದೆ, ಮಳೆ ಬರುತ್ತೆ ಇಲ್ಲ ಮೋಡ ಇರುತ್ತೆ, ಬಿಸಿಲು ಕಡಿಮೆ ಆಗಿದೆ. ಮನೆ ಹತ್ರ ಬಂದೆ. ಅಷ್ಟಕ್ಕೆ ನನ್ನ ತಂಗಿನೂ ಕೂಡ ಊರಿಗೆ ಹೋಗಿದ್ಲು, ಅವಳು ಬ್ಯಾಂಗ್ಳೂರು ಹೋಗಿದ್ಲು. ಸೊ ಎಲ್ಲ ಆರ್ಡ್ರ್ ಮಾಡಿದ್ಲಂತೆ ಡ್ರೆಸ್ ಎಲ್ಲನೂ ಬಂದಿದೆ ಅಂತ ನೋಡ್ತಾ ಇದ್ಲು. ತೊ ಇದಂತೂ ಗ್ರೀನ್ ಕಲರ್ ಡ್ರೆಸ್ಸು ತುಂಬಾ ಚೆನ್ನಾಗಿದೆ. ಅದು ಆರ್ಡ್ರ್ ಮಾಡುವಾಗ ಅಷ್ಟು ನನಗೆ ಯಾಕೋ ಕಲರ್ ಇಷ್ಟ ಆಗಿಲ್ಲ, ಬಟ್ ಬಂದಮೇಲೆ ರಿಯಲ್ ಪಿಕ್ ನೋಡಿದ್ಮೇಲೆ ತುಂಬಾ ಚೆನ್ನಾಗಿದೆ. ಗ್ರೀನ್ ಆ್ಯಂಡ್ ಒಂದು ಆರೆಂಜ್, ಲೈಟ್ ಆರೆಂಜ್ ದುಪ್ಪಟ್ಟ ಬಂದಿದೆ. ಒಂಥರ ಡಿಫ್ರೆಂಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಡ್ರೆಸ್ಸು ತುಂಬಾ ಚೆನ್ನಾಗಿದೆ. ಅದನ್ನು ಅದೇ ನೋಡ್ತಾ ಇದ್ದೀವಿ, ಎಲ್ಲಾದರೂ ಡ್ಯಾಮೇಜ್ ಆಗಿದೆಯಾ, ಚೆನ್ನಾಗಿದೆ, ಇಲ್ಲ ಅಂದರೆ ರಿಟರ್ನ್ ಮಾಡೋಣ ಅಂತ ಹೇಳಿಬಿಟ್ಟು. ಆರೆಂಜ್ ಅಲ್ಲ, ಆ್ಯಕ್ಚುಲಿ ಇದು ಪಿಂಕ್, ಹೌದು ಪಿಂಕ್ ಇದೆ, ಲೈಟ್ ಪಿಂಕ್ ದುಪ್ಪಟ್ಟ. ಸೊ ಹಾಗಾಗಿ ಎಲ್ಲ ಕೂಡ ನೋಡ್ತಾ ಇದ್ದೀವಿ. ತು ರಿಯಲ್ ಪಿಕ್ ಅಂತೂ ತುಂಬಾ ಚೆನ್ನಾಗಿತ್ತು, ಫೋನಲ್ಲಿ ಅಷ್ಟು ಚೆನ್ನಾಗಿರಲಿಲ್ಲ. ಆ್ಯಂಡ್ ಇನ್ನೊಂದು ಟಾಪ್, ಸೈಡ್ ಕಟ್ ಟಾಪ್ ಕೂಡ ಆರ್ಡ್ರ್ ಮಾಡಿದ್ಲು, ಅದು ಕೂಡ ತುಂಬಾ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಕ್ಲಾತ್ ವೈಸ್ ನೋಡೋದಾದರೆ ಅದೂ ತುಂಬಾ ಚೆನ್ನಾಗಿದೆ. ಅದನ್ನೇ ನೋಡ್ತಾ ಇದ್ದಾಳೆ ನನ್ನ ತಂಗಿ.
ಎಲ್ಲ ಫುಲ್ಲು ಹಬ್ಬಕ್ಕೆಲ್ಲ ಫುಲ್ ರೆಡಿ ರೆಡಿ ಆಗಿಬಿಡ್ತಾ ಇದೆಯಾ ಅಂತ ನಾನು ನಮ್ಮ ಅಕ್ಕ ಕೂಡ ಟೀಸ್ ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು. ಇದು ಇದು ಬಂದುಬಿಟ್ಟು ರೇಯನ್ ಕ್ಲಾತಲ್ಲಿ ಫಾರ್ಮ್ ಗ್ರೀನ್ ಕಲರ್ ಬಂದುಬಿಟ್ಟು ಅದು ಸಿಲ್ಕ್, ಸಾಫ್ಟ್ ಸಿಲ್ಕು, ಅದನ್ನು ಚೆನ್ನಾಗಿದೆ. ಇದು ರೇಯನ್ ಕ್ಲಾತು ವಿತ್ ಅದರಲ್ಲಿ ಒಂದು ಬಿಂದಿ ಪಾಕೆಟ್ ಬಂದಿತ್ತು, ಅದನ್ನು ಚೆನ್ನಾಗಿತ್ತು. ತ್ರೀ ಫಿಫ್ಟಿ ಸಮಥಿಂಗ್ ಇದೆ ಅನಿಸುತ್ತೆ. ಆ್ಯಂಡ್ ಹಾಗೆ ಊರಿಂದ ಬರ್ತಾ ನಮ್ಮ ಅಕ್ಕ ಫ್ರೆಂಡ್ ಒಬ್ಬರು ಇದ್ದಾರೆ, ಲಕ್ಷ್ಮಿ ಅಂತ. ಫ್ಯಾಮಿಲಿ ಮೆಂಬರೇ, ಒಂದು ಒಂದು ಓನ್ ಸಿಸ್ಟರ್ ಥರನೇ ನಾವು ಟ್ರೀಟ್ ಮಾಡ್ತೀವಿ, ಸ್ವಂತ ಅಕ್ಕ ಥರನೇ. ಅವ್ರ ಊರಲ್ಲಿ ಜಾತ್ರೆ ಇತ್ತಂತೆ, ಹಾಗಾಗಿ ಮೂವರಿಗೂ ಕೂಡ ಈ ಥರ ಕಿಟ್ಟು ವಾಲೆಟ್ಟು ಎಲ್ಲ ತೊಗೊಂಬಂದಿದ್ದಾರೆ. ಎಷ್ಟು ನಿಜವಾಗ್ಲೂ ಆ ಒಂದು ಬೆಲೆ ಕಟ್ಟೋಕ್ಕಾಗಲ್ಲ ಬಿಡಿ ಆ ಒಂದು ಲವ್ನ. ನಿಜವಾಗ್ಲೂ ಸ್ವಂತ ತಂಗಿರ ಥರ ಅವರು ಟ್ರೀಟ್ ಮಾಡ್ತಾರೆ. ಎಲ್ಲೇ ಹೋಗಲಿ, ಮನೆಗೆ ಹೋಗಲಿ, ಏನೋ ಒಂದು ಅವರು ಈ ಥರ ಕೊಡಿಸ್ತಾನೆ ಇರ್ತಾರೆ. ತುಂಬಾ thank you ಅಕ್ಕ, ತುಂಬಾ ನಿಮ್ಮ ಒಂದು ಲವ್ಗೆ ಇಷ್ಟು ನೆನಪಿಟ್ಕೊಂಡು ನಮಗೆ ತಗೊಬಂದು ಕೊಟ್ಟಿದ್ದೀರಲ್ಲ, ತುಂಬಾ thanks ಹೇಳ್ತೀನಿ. ಅಂದು ಆ್ಯಂಡ್ ಈ ಟಾಪ್ ಕೂಡ ತೊಗೊಂಡ್ಲಂತೆ ನನ್ನ ತಂಗಿ, ಅದನ್ನು ತೋರಿಸ್ತಾ ಇದ್ಲು. ಅದು ಒಂಥರ ಡಿಫ್ರೆಂಟಾಗಿ ಕಲರ್ ಚೆನ್ನಾಗಿತ್ತು, ಪ್ಯಾರೆಟ್ ಗ್ರೀನು. ಆ್ಯಂಡ್ ಹೊರಗಡೆ ನೋಡ್ತಾ ಇರ್ಬೋದು, ಕ್ಲೈಮೇಟ್ ಚೆನ್ನಾಗಿತ್ತು. ಸ್ವಲ್ಪ ಮಳೆ ಬಂದು ನಿಂತೋಗಿತ್ತು. ಹೂವು ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಕ್ಯೂಟಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಫುಲ್ಲು ವೈಟ್ ವೈಟು ಗ್ರೀನರಿ ತುಂಬಾ ಚೆನ್ನಾಗಿತ್ತು. ಸೊ ಈ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.